ಹಲೋ ಚಿಲ್ಡ್ರನ್, ಇವತ್ತು ಮೂರನೇ ತರಗತಿಯಲ್ಲಿ ನಿಮ್ಗೆ ಇಟ್ಟಿರ್ತಕ್ಕಂಥ ಪೂರಕ ಪದ್ಯವಾಗಿರ್ತಕ್ಕಂಥ ಪೆದ್ದನ ಹೆಂಡತಿ ಪೂರಕ ಪದ್ಯವನ್ನು ಇಟ್ಟಿದ್ದಾರೆ. ನಿಮಗೆ ಪೆದ್ದನ ಹೆಂಡತಿ ಅಂತಕ್ಕಂಥ ಆ ಒಂದು ಪದ್ಯವನ್ನು ಇಟ್ಟಿದ್ದಾರೆ. ಆ ಪದ್ಯವನ್ನ ನಾವೆಲ್ಲರೂ ಸಹ ನೃತ್ಯದೊಂದಿಗೆ ಕಲಿಯೋಣ, ಓಕೆನಾ? ನಿಮಗೆ ಹಾಡು ಅಂದ್ರೆ ಇಷ್ಟ ತಾನೆ? ಡ್ಯಾನ್ಸ್ ಮಾಡಿಕೊಂಡು ಆ ಪದ್ಯವನ್ನ ಕಲಿಯೋಣ, ಓಕೆನಾ? ಒಂದು ದಿನ ಪೆದ್ದನ ಹೆಂಡತಿ, ಒಂದು ದಿನ ಪೆದ್ದನ ಹೆಂಡತಿ ಶಾವಿಗೆ ಮಾಡಿದ್ಲು. ಒಂದು ದಿನ ಪೆದ್ದನ ಹೆಂಡತಿ ಶಾವಿಗೆ ಮಾಡಿದ್ಲು. ಒಂದು ದಿನ ಪೆದ್ದನ ಹೆಂಡತಿ ಶಾವಿಗೆ ಮಾಡಿದ್ಲು. ಯಾರು ನೋಡಬಾರದೆಂದು ಡಬ್ಬಕ್ಕೆ ಹಾಕಿದ್ಲು. ಯಾರು ನೋಡಬಾರದೆಂದು ಡಬ್ಬಕ್ಕೆ ಹಾಕಿದ್ಲು. ಅಲ್ಲಿಂದ ಬಂದ ಪೆದ್ದ, ಅಲ್ಲಿಂದ ಬಂದ ಪೆದ್ದ ತೆಗೆದು ನೋಡಿದ. ಹಾರ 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 ಎಂದು, ಹಾರ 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 ಎಂದು ಕೊರಳಿಗೆ ಹಾಕಿದ, ಕೊರಳಿಗೆ ಹಾಕಿದ. ಒಂದು ದಿನ ಪೆದ್ದನ ಹೆಂಡತಿ ಶಾವಿಗೆ ಮಾಡಿದ್ಲು. ಯಾರು ನೋಡಬಾರದೆಂದು ಡಬ್ಬಕ್ಕೆ ಹಾಕಿದ್ಲು. ಅಲ್ಲಿಂದ ಬಂದ ಪೆದ್ದ ತೆಗೆದು ನೋಡಿದ. ಹಾರ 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 ಎಂದು ಕೊರಳಿಗೆ ಹಾಕಿದ, ಕೊರಳಿಗೆ ಹಾಕಿದ. ಒಂದು ದಿನ ಪೆದ್ದನ ಹೆಂಡತಿ, ಒಂದು ದಿನ ಪೆದ್ದನ ಹೆಂಡತಿ ಲಾಡು ಮಾಡಿದ್ಲು, ಲಾಡು ಮಾಡಿದ್ಲು. ಯಾರು ನೋಡಬಾರದೆಂದು ಡಬ್ಬಕ್ಕೆ ಹಾಕಿದ್ಲು. ಯಾರು ನೋಡಬಾರದೆಂದು ಡಬ್ಬಕ್ಕೆ ಹಾಕಿದ್ಲು. ಅಲ್ಲಿಂದ ಬಂದ ಪೆದ್ದ, ಅಲ್ಲಿಂದ ಬಂದ ಪೆದ್ದ ತೆಗೆದು ನೋಡಿದ. ಚೆಂಡು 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 ಎಂದ, ಆಟವಾಡಿದ. ಅಲ್ಲಿಂದ ಬಂದ ಪೆದ್ದ ತೆಗೆದು ನೋಡಿದ. ಚೆಂಡು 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 ಎಂದು ಆಟವಾಡಿದ. ಒಂದು ದಿನ ಪೆದ್ದನ ಹೆಂಡ್ತಿ, ಒಂದು ದಿನ ಪೆದ್ದನ ಹೆಂಡ್ತಿ ಕೋಡ್ಬಳೆ ಮಾಡಿದ್ಲು, ಕೋಡ್ಬಳೆ ಮಾಡಿದ್ಲು. ಯಾರು ನೋಡಬಾರದೆಂದು ಡಬ್ಬಕ್ಕೆ ಹಾಕಿದ್ಲು. ಯಾರು ನೋಡಬಾರದೆಂದು ಡಬ್ಬಕ್ಕೆ ಹಾಕಿದ್ಲು. ಅಲ್ಲಿಂದ ಬಂದ ಪೆದ್ದ, ಅಲ್ಲಿಂದ ಬಂದ ಪೆದ್ದ, ಅಲ್ಲಿಂದ ಬಂದ ಪೆದ್ದ ತೆಗೆದು ನೋಡಿದ, ತೆಗೆದು ನೋಡಿದ. ಅಲ್ಲಿಂದ ಬಂದ ಪೆದ್ದ ತೆಗೆದು ನೋಡಿದ. ಬಳೆ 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 ಎಂದು, ಬಳೆ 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 ಎಂದು ಕೈಗೆ ಹಾಕಿದ. ಬಳೆ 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 ಎಂದು ಕೈಗೆ ಹಾಕಿದ. ಓಕೆ, ನೋಡು, ಬುದ್ಧಿ ಇಲ್ಲದೆ ಇದ್ರೆ ಏನೆಲ್ಲ ಅನಾಹುತಗಳಾಗತ್ತೆ ಅಲ್ವಾ? ಶಾವ್ಗೆನ ಅವನು ಹೂನಾರ ಅನ್ಕೊಂಡು ಕೊಳಗಾಕಂಡ, ಲಡ್ಡುನ ಲಾಡುನ ಚೆಂಡು ಅಂತ ಆಟ ಆಡ್ದ, ಕೋಡ್ಬಳೆನ ಕೈ ಬಳೆ ಅಂತ ಹಾಕೊಂಡ ಅಲ್ವಾ? ಹಾಗೆ ನಾವು ಪೆದ್ದರಾಗ್ಬಾರ್ದು, ನಾವೇನಾಗ್ಬೇಕು? ಜಾಣ್ರಾಗ್ಬೇಕು ಅಲ್ವಾ? ನಾವೆಲ್ಲ ಏನಾಗ್ಬೇಕು? ಓಕೆ, ಚೆನ್ನಾಗಿತ್ತ ಹಾಡು? Okay, thank you.